ರಚನೆ: ಶ್ರೀಯುತ ಪೆರ್ಮುಖ ಸುಬ್ರಹ್ಮಣ್ಯ ಭಟ್. ಶೀರ್ಷಿಕೆ: ಬಿದ್ದೋಗ್ಬಿಟ್ಯಾ. ನಾನು ಶೈಲಜಾ ಭಟ್. ಎಷ್ಟೊಂದ್ ಸಾರಿ ಕೇಳ್ದೆ ಚಂದ್ರ ಇಣ್ಕೋದ್ಯಾಕೆ ಹಿಂಗೆ, ಎಷ್ಟೊಂದ್ ಸಾರಿ ಕೇಳ್ದೆ ಚಂದ್ರ ಇಣ್ಕೋದ್ಯಾಕೆ ಹಿಂಗೆ, ಇವಾಗ ನೋಡು ಬಿದ್ದೋಗ್ಬಿಟ್ಟೆ ಮೇಲಕ್ಕೆತ್ತೋದ್ ಹ್ಯಾಂಗೆ, ಮೇಲಕ್ಕೆತ್ತೋದ್ ಹ್ಯಾಂಗೆ. ಸಾಗರದೊಳಗೆ ನಿಂತೊಂಗ್ಬಿಟ್ಟೆ ಈಜೋಕಾಯ್ತ ಮನ್ಸು, ಸಾಗರದೊಳಗೆ ನಿಂತ್ಕೊಂಬಿಟ್ಟೆ ಈಜೋಕಾಯ್ತ ಮನ್ಸು, ಆಗಂಗಿಲ್ಲ ಮೇಲಕ್ ಬಾರೋ ಈಜೋದೆಲ್ಲ ಕನ್ಸು, ಆಗಂಗಿಲ್ಲ ಮೇಲಕ್ ಬಾರೋ ಈಜೋದೆಲ್ಲ ಕನ್ಸು. ಎಷ್ಟೊಂದ್ ಸಾರಿ ಅರೆ ಎಷ್ಟೊಂದ್ ಸಾರಿ ಕೇಳ್ದೆ ಚಂದ್ರ ಇಣ್ಕೋದ್ಯಾಕೆ ಹಿಂಗೆ, ಇವಾಗ್ ನೋಡು ಬಿದ್ದೋಗ್ಬಿಟ್ಟೆ ಮೇಲಕ್ಕೆತ್ತೋದ್ ಹ್ಯಾಂಗೆ. ಮೇಲಕ್ ಬಂದು ಬಾನಾಗ್ ನಿಲ್ಲು ಅದುವೇ ನಿಂಗೆ ಜಾಗ, ಮೇಲಕ್ ಬಂದು ಬಾನಾಗ್ ನಿಲ್ಲು ಅದುವೇ ನಿಂಗೆ ಜಾಗ. ತಿಂಗಳ ಬೆಳಕ ಕಾಯ್ಕೊಂಡವ್ರೆ ಹೊರಡು ನೀನು ಬೇಗ, ತಿಂಗಳ ಬೆಳಕ ಕಾಯ್ಕೊಂಡವ್ರೆ ಹೊರಡು ನೀನು ಬೇಗ. ಗಂಡ ಹೆಂಡ್ರು ಮುನ್ಸ್ಕೊಂಬಿಟ್ರೆ ನಿಂದೇ ರಾಯಭಾರ, ಗಂಡ ಹೆಂಡ್ರು ಮುನ್ಸ್ಕೊಂಬಿಟ್ರೆ ನಿಂದೇ ರಾಯಭಾರ. ನಿನ್ನನ್ನೋಡಿ ಮರಿತಾರ್ ಮುನ್ಸು ನಗ್ತಾ ಬಾನಾಗ್ಬಾರ, ನಿನ್ನನ್ನೋಡಿ ಮರಿತಾರ್ ಮುನಿಸು ನಗ್ತಾ ಬಾನಾಗ್ಬಾರ. ಎಷ್ಟೊಂದ್ ಸಾರಿ ಅರೆ ಎಷ್ಟೊಂದ್ ಸಾರಿ ಕೇಳ್ದೆ ಚಂದ್ರ ಇಣ್ಕೋದ್ಯಾಕೆ ಹಿಂಗೆ, ಇವಾಗ್ ನೋಡು ಬಿದ್ದೋಗ್ಬಿಟ್ಟೆ ಮೇಲಕ್ಕೆತ್ತೋದ್ ಹ್ಯಾಂಗೆ, ಮೇಲಕ್ಕೆತ್ತೋದ್ ಹ್ಯಾಂಗೆ.